ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಮೊಸಪ್ಪು ಸಾಂಬಾರು ಅಂದರೆ ಕಾಳು ಮತ್ತು ಹಸಿ ಕಡಲೆಕಾಯಿ ಜೊತೆಗೆ ಹೊಲದಲ್ಲಿ ಸಿಕ್ಕಿರೋಂಥ ಪುಂಡಿ ಸೊಪ್ಪು, ಇನ್ನು ಥರ ಥರ ಸೊಪ್ಪು ಯೂಸ್ ಮಾಡಿಕೊಂಡು ಮೊಸಪ್ಪು ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ನೀವು ಅನ್ಕೋಬೋದು ಇದೇನಪ್ಪ ಮೊಸಪ್ಪು ಹೊಸ ಥರ ಏನಾದ್ರು ತೋರಿಸ್ತಾರೆ, ಬರುತ್ತೆ ಬಿಡು ಎಲ್ಲರಿಗೂ ಅಂತೇಳಿ ಅನ್ಕೋಬೋದು. ಬಟ್ ಹಸಿ ಕಾಳನ್ನ ಯೂಸ್ ಮಾಡ್ಕೊಂಡು ಈ ಥರ ಮೊಸಪ್ಪನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾವ್ಯಾವ ರೀತಿ ಸೊಪ್ಪುಗಳನ್ನ ಯೂಸ್ ಮಾಡಿದ್ದೀನಿ ಅಂತೇಳಿ ನೋಡ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡಿದ್ದೀನಿ, ಯಾವ್ಯಾವ ಥರ ಸೊಪ್ಪು, ಯಾವ ರೀತಿ ಕಾಳು ಯೂಸ್ ಮಾಡಿದ್ದೀನಿ ಅಂಥೇಳಿ ಡೀಟೇಲಾಗಿ ತೋರಿಸ್ತೀನಿ. ಸ್ಕಿಪ್ ಮಾಡ್ದಾಗೆ ನೋಡಿ, ನಿಮಗೂ ಗೊತ್ತಾಗುತ್ತೆ ಯಾಕೆ ಇದು ಟೇಸ್ಟಾಗಿರುತ್ತೆ ಮೊಸಪ್ಪು ಅಂಥೇಳಿ. ಬನ್ನಿ ನೋಡ್ಕೊಬರೋಣ. ನೋಡಿ, ಸೊಪ್ಪು, ಪುಂಡಿ ಸೊಪ್ಪು ಜೊತೆಗೆ ಇದ್ರ ಜೊತೆ ಒಂದು ನಾಲ್ಕೈದು ಥರ ಸೊಪ್ಪು ಮಿಕ್ಸ್ ಆಗಿದೆ. ಪಾಲಕ್ ಸೊಪ್ಪು ಮತ್ತು ಕುಂಬಳ ಸೊಪ್ಪು, ಇನ್ನೂ ಬೇರೆ ಬೇರೆ ಸೊಪ್ಪಿದೆ. ಅದೆಲ್ಲ ತಗೊಂಡು ಮೊದಲೇ ತೊಳೆದಿಟ್ಕೊಂಡಿದ್ದೀನಿ. ಜೊತೆಗೆ ಈಗ ಹಸಿ ಕಾಳು, ಹಸಿ ಕಾಳು ಅಂದರೆ ನಾನು ಅಲಸಂದೆ ಕಾಳನ್ನ ಯೂಸ್ ಮಾಡಿದ್ದೀನಿ, ಜೊತೆಗೆ ಹಸಿ ಕಡಲೆಕಾಯಿ ಮಾತ್ರ ಯೂಸ್ ಮಾಡಿದ್ದೀನಿ. ನಾವು ಇನ್ನೂ ಸೀಸನಲ್ಲೆಲ್ಲ ಹಸಿ ತೊಗರಿ ಕಾಳು ಮತ್ತು ಅವರೆಕಾಳು ಎಲ್ಲ ಮಿಕ್ಸಲ್ಲಿ ಮಾಡ್ತೀವಿ, ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹಸಿ ಕಾಳು ಮೊಸಪ್ಪು ನಿಜವಾಗ್ಲೂ ಚೆನ್ನಾಗಿರುತ್ತೆ. ಈ ಕಾಳು ಸಪ್ರೇಟ್ ಇರುತ್ತೆ, ಸೊಪ್ಪು ಸಪ್ರೇಟ್ ಇರುತ್ತೆ. ಅದು ಹೇಗೆ ಇರುತ್ತೆ ಅಂತೇಳಿ ತೋರಿಸ್ತೀನಿ ಬನ್ನಿ, ಗೊತ್ತಾಗುತ್ತೆ ನಿಮಗೇ. ಈ ಹಸಿ ಕಾಳನ್ನ ತೊಳೆದು ಕಾದಿರೋಂಥ ನೀರಿಗೆ ಸೇರಿಸ್ಕೋಬೇಕು. ಈ ಹಸಿ ಕಾಳು ಜೊತೆ ಈ ಸೊಪ್ಪು, ಹೊಲದಲ್ಲಿ ಸಿಕ್ಕಿರೋಂಥ ಸೊಪ್ಪು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಹಸಿ ಕಾಳನ್ನ ಕಾದಿರೋಂಥ ನೀರಿಗೆ ಸೇರಿಸ್ಕೊಂಡು ಜೊತೆಗೆ ಟೊಮೆಟೊ, ಈರುಳ್ಳಿ ಒಂದು, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಜೊತೆಗೆ ಬದನೆಕಾಯಿನ ಸೇರಿಸ್ಕೊತೀವಿ. ಕೆಲವ್ರಿಗೆ ಬದನೆಕಾಯಿ ಇಷ್ಟ ಆಗಲ್ಲ, ಯಾರಿಗಿಷ್ಟ ಆಗಲ್ವೋ ಸ್ಕಿಪ್ ಮಾಡ್ಬೋದು. ಇಲ್ಲಿ ನಾವು ಪುಂಡಿ ಸೊಪ್ಪನ್ನ ಸೇರಿಸ್ಕೊಳೋದ್ರಿಂದ ಹುಳಿ ಅದೇ ಜಾಸ್ತಿ ಆಗುತ್ತೆ. ಸೊ ಟೊಮೆಟೊನ ಕಡಿಮೆ ಸೇರಿಸ್ಬೇಕು. ನಾನಿಲ್ಲಿ ಒಂದು ನಾಲ್ಕು ಟೊಮೆಟೊ ಸೇರಿಸಿದ್ದೀನಿ. ಸಾಂಬಾರು ಎಷ್ಟಿರುತ್ತೋ ಆ ಥರ ನೋಡ್ಕೊಂಡು ಸೇರಿಸ್ಕೊಬೋದು. ಕಡಿಮೆ ಸಾಂಬಾರಾದರೆ ಒಂದು ಟೊಮೆಟೊ ಇಲ್ಲ ಎರಡು ಟೊಮೆಟೊ ಮಾತ್ರ ಸೇರಿಸ್ಬೇಕು. ಹುಣಸೆ ಹಣ್ಣು ಸೇರಿಸ್ಕೊಬಾರ್ದು, ತುಂಬಾ ಹುಳಿ ಆಗುತ್ತೆ. ಪುಂಡಿ ಸೊಪ್ಪು ಮೊದಲೇ ಹುಳಿ ಇರುತ್ತೆ. ಪುಂಡಿ ಸೊಪ್ಪು ಹುಳಿನೇ ಬೇರೆ ಥರ ಟೇಸ್ಟ್ ಇರುತ್ತೆ, ಹುಳಿ ಚೆನ್ನಾಗಿರುತ್ತೆ. ಸಾಂಬಾರು ಟೇಸ್ಟನ್ನೇ ಚೇಂಜ್ ಮಾಡುತ್ತದು. ನೋಡ್ತಿದ್ದಾರಲ್ಲ ಯಾವ್ಯಾವ ಥರ ಸೊಪ್ಪುಗಳು ಅಂತೇಳಿ. ಇದರಲ್ಲಿ ಅಣ್ಣೆ ಸೊಪ್ಪು, ಪುಂಡಿ ಸೊಪ್ಪು, ಕುಂಬಳ ಸೊಪ್ಪು ಮತ್ತು ಪಪ್ಪಾಕು ಅಂತೇಳಿ ಹೇಳ್ತಾರೆ ಅದು, ಜೊತೆಗೆ ಇನ್ನೂ ತುಂಬ ಥರ ಸೊಪ್ಪಿದೆ, ಚಕ್ಕೋತ ಸೊಪ್ಪು, ಇದೆಲ್ಲ ಸೇರಿಸ್ಕೊಂಡಿದ್ದೀವಿ. ಸೊಪ್ಪನ್ನ ಮೇಲೆ ಇಡ್ತಾ ಇಡ್ತಾ ಕಾವಿಗೆ ಅದೇ ನೀಟಾಗಿ ನೀರೊಳಗೆ ಸೇರ್ಕೊಳುತ್ತೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಇಷ್ಟು ಸೇರಿಸ್ಕೊಂಡು ಒಂದು ವಿಷಲ್ ಹಾಕ್ಸಿದ್ರೆ ಸಾಕು. ಒಂದು ವಿಷಲ್ಗೆ ಕಾಳು ಸೊಪ್ಪೆಲ್ಲ ನೀಟಾಗಿ ಬೆಂದಿರುತ್ತೆ. ಈ ರೀತಿಯ ಮೊಸಪ್ಪು ಸೀಸನಲ್ಲಿ, ಕಾಳು ಹಸಿ ಕಾಳು ಸೀಸನಲ್ಲಿ ತುಮಕೂರಲ್ಲಿ ತುಂಬಾ ಫೇಮಸ್ಸು. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಟ್ರೈ ಮಾಡಿ ನೋಡಿ, ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಕುಕ್ಕರ್ನಲ್ಲಿ ಇಡಬೇಕಾದ್ರೆ ಈ ರೀತಿ ಸೊಪ್ಪು ಮೇಲಿಟ್ಟಾಗ ಕಾವಿಗೆ ಅದೇ ಒಳಗೆ ಹೋಗುತ್ತೆ. ನೀಟಾಗಿ ಸೌಟಲ್ಲೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಒಳಗೆ ಸೇರಿಸಿ ಕುಕ್ಕರ್ ಮುಚ್ಚಳನ ಹಾಕ್ಕೊಬೇಕು. ನೀರೇನಾದರೂ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ತೆಗೆದಿಟ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ, ಲಾಸ್ಟಿಗೆ ಸೇರಿಸ್ಬೋದು. ನೋಡಿ, ಒಂದು ವಿಷಲ್ ಬಂದಿದೆ, ಆಫ್ ಮಾಡ್ತಾಯಿದ್ದೀನಿ. ಹೇಗೆ ಬೆಂದಿದೆ ಅಂತೇಳಿ ನೋಡಿ, ಫುಲ್ಲು ಬೆಂದಿದೆ ಒಂದು ವಿಷಲ್ಗೆ. ನೋಡಿ, ಈ ರೀತಿ ಮೇಲೆ ಇರುತ್ತೆ ಸೊಪ್ಪೆಲ್ಲ, ಸೊಪ್ಪು, ಟೊಮೆಟೊ ಹಣ್ಣು, ಜೊತೆಗೆ ಬದನೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಮೇಲೆ ಇರುತ್ತೆ. ಹಸಿ ಕಾಳು ಬಂದು ಕೆಳಗೆ ಸೇರಿಕೊಂಡಿರುತ್ತೆ. ಹಸಿ ಕಾಳನ್ನ ಬಿಟ್ಟು ನೀಟಾಗಿ ಸೊಪ್ಪನ್ನೆಲ್ಲ ಎತ್ಕೊಬೇಕು. ಸೊಪ್ಪು, ಟೊಮೆಟೊ ಹಣ್ಣು, ಬದನೆಕಾಯಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಎತ್ಕೊಬೇಕು. ಸೊಪ್ಪು ಮೇಲೆ ಟೊಮೆಟೊ ಹಣ್ಣು, ಬದನೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಇಟ್ಟಿದ್ರೆ ಅವೆಲ್ಲ ಬೇಗನೆ ಸಿಗುತ್ತೆ. ಈ ರೀತಿ ಬೇರೆ ಮಾಡ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ಕಾಳು ಮಿಕ್ಸ್ ಆಗಿರುತ್ತೆ. ಸೊಪ್ಪು ಜೊತೆ ಸ್ವಲ್ಪ ಕಾಳು ಸಹ ಮಿಕ್ಸ್ ಮಾಡ್ಕೊತೀವಿ. ಈ ರೀತಿ ಸ್ಮ್ಯಾಶ್ ಮಾಡೋದಕ್ಕೆ ಟೇಸ್ಟು ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಬದನೆಕಾಯಿನೆಲ್ಲ ಸ್ಮ್ಯಾಶ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಂಡು ಈ ರೀತಿ ಒಗ್ಗರಣೆ ಕೊಟ್ಕೊಬೇಕು. ಸಪ್ರೇಟ್ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸಿ ಫ್ರೈ ಮಾಡಿಕೊಂಡು ಸ್ವಲ್ಪ ಬ್ರೌನ್ ಬಂದ ನಂತರ ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿ ಸೇರಿಸ್ಕೊಬೇಕು. ಜೊತೆಗೆ ಖಾರಕ್ಕೆ ಚಿಲ್ಲಿ ಪೌಡ್ರು ಬೇಕಾದಲ್ಲಿ ಸ್ವಲ್ಪ ಸೇರಿಸ್ಕೊಬೋದು, ನಾನು ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಒಗ್ಗರಣೆಗೆ ಮಸಾಲೆ ಖಾರದ ಪುಡಿ ಸೇರಿಸ್ಕೊಂಡು ಎಣ್ಣೆಲೇ ಸ್ವಲ್ಪ ಫ್ರೈ ಮಾಡ್ಕೊಳೋದ್ರಿಂದ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು, ಹೇಗೆ ಬಂತು ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳಿ. ನಾನು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್, ಅಂದರೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಮಸಾಲೆ ಪುಡಿ, ಅರ್ಧ ಸ್ಪೂನ್ ಖಾರದ ಪುಡಿ ಸೇರಿಸ್ಕೊಬೇಕು. ಈ ಥರ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಹತ್ತು ಸೆಕೆಂಡ್ ಸಾಕು ಫ್ರೈ ಮಾಡಿದ್ರೆ. ಇದು ಫ್ರೈ ಆದ ನಂತರ ಏನು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಸೊಪ್ಪು ಕಾಳೆಲ್ಲ, ಅದನ್ನೆಲ್ಲ ಸೇರಿಸ್ಕೊಬೇಕು. ಅದನ್ನೆಲ್ಲ ಸೇರಿಸ್ಕೊಂಡು ಸಪ್ರೇಟ್ ಕಾಳೇನು ಎತ್ತಿಟ್ಕೊಂಡಿದ್ದೀವಿ ಅದನ್ನೆಲ್ಲ ಸೇರಿಸ್ಬೇಕು. ಇದಕ್ಕೆ ಸಾಲ್ಟ್ ಏನಾದರೂ ಕಡಿಮೆ ಇದ್ದಲ್ಲಿ ನೀವು ನೋಡಿಕೊಂಡು ಸೇರಿಸ್ಕೊಬೋದು. ಮೊದಲೇ ಸೇರಿಸಿರ್ತೀವಲ್ಲ ಸಾಲ್ಟು, ಸೊ ಏನು ಕಡಿಮೆ ಆಗಿರೋದಿಲ್ಲ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಸಾಂಬಾರನ್ನ ಬಿಡಬೇಕು. ಇದು ಜಾಸ್ತಿ ಹೊತ್ತು ಸಹ ಕುದಿಯೋ ಹಾಗಿಲ್ಲ.
ಒಂದು ಐದು ನಿಮಿಷ ಕುದ್ರೆ ಸಾಕು. ಕುದಿ ಸ್ಟಾರ್ಟ್ ಆದಮೇಲೆ ಒಂದು ನಿಮಿಷ ಕುದ್ರೆ ಸಾಕು. ಇದಕ್ಕೆ ನಾವು ಸ್ವಲ್ಪ ಕಾಯಿ ಸಹ ಸೇರಿಸ್ಕೊಂಡಿದ್ದೀವಿ. ಕಾಯಿ ತುರಿ ಆಪ್ಷನಲ್ಲು, ಒಬ್ಬೊಬ್ಬರಿಗೆ ಇಡ್ಸುತ್ತೆ, ಒಬ್ಬೊಬ್ಬರಿಗೆ ಇಡ್ಸೋದಿಲ್ಲ. ಹಾಕದಲ್ಲೇ ಇದ್ರೂ ಕಾಯಿ ತುರಿನ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ಕಾಯಿ ತುರಿ. ಈ ಹಸಿ ಕಾಳು ಮೊಸಪ್ಪನ್ನ ಈ ರೀತಿ ಸೊಪ್ಪು ಕಾಳು ಟೊಮೆಟೊ ಹಣ್ಣು ಹಾಕಿರ್ತೀವಲ್ಲ, ಅದೆಲ್ಲ ಸಪ್ರೇಟ್ ತೊಗೊಂಡು ಸ್ಮ್ಯಾಶ್ ಮಾಡಿಕೊಂಡು ಸಾಂಬಾರನ್ನ ಮಾಡಿಕೊಂಡ್ರೆ ನಾರ್ಮಲ್ ಮೊಸೊಪ್ಪಿಗಿಂತ ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ರೀತಿಯ ಸಾಂಬಾರುಗಳಾಗಲಿ ರೆಸಿಪಿಗಳಾಗಲಿ ಬೇಕಾದಲ್ಲಿ ಕಮೆಂಟ್ ಮಾಡಿ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನಮ್ಮ ಕಡೆ ಹಳ್ಳಿಲಾದರೆ ಸ್ವಲ್ಪ ಹೊಲದಲ್ಲೆಲ್ಲ ಸೊಪ್ಪು ಸಿಗುತ್ತೆ, ಸೊ ನಾವು ಮಾಡ್ಕೊತೀವಿ, ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ಬಟ್ ಸಿಟಿಗಳಲ್ಲಿ ಈ ರೀತಿ ಟೇಸ್ಟ್ ಬರಬೇಕು, ಬರೋದಿಲ್ಲ, ಹೇಗೆ ಮಾಡೋದು, ಸೊಪ್ಪು ಸಿಗಲ್ಲಲ್ಲ ಅಂತಂದರೆ ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಈ ಸಾಂಬಾರಿಗೆ ಮೊಸಪ್ಪು ಮಾಡೋದಕ್ಕೆ ಪಾಲಕ್ ಸೊಪ್ಪು ಜಾಸ್ತಿನ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಪಾಲಕ್ಕು ಮಿಕ್ಸ್ ಇರೋಂಥ ಸೊಪ್ಪೇ ತೊಗೊಂಡು ಸೇರಿಸ್ಕೊಳ್ಳಿ. ಜಾಸ್ತಿ ದಂಟೆಲ್ಲ ಸೇರಿಸಿದ್ರೆ ಮೊಸಪ್ಪು ಚೆನ್ನಾಗಿರೋದಿಲ್ಲ. ಪಾಲಕ್ ಸೊಪ್ಪು ಎಷ್ಟು ಸೇರಿಸ್ತೀರೋ ಅಷ್ಟು ಸಾಂಬಾರು ಟೇಸ್ಟಾಗಿ ಬರುತ್ತೆ. ಹಳ್ಳಿಗಳಲ್ಲಿರೋರಿಗೆ ಪಾಲಕ್ ಸೊಪ್ಪು ಸಿಗೋದಿಲ್ಲ, ಬಟ್ ಮಿಕ್ಸ್ ಸೊಪ್ಪು ಸಿಗುತ್ತೆ, ತುಂಬ ಥರ ಥರ ಸೊಪ್ಪು ಸಿಗುತ್ತೆ, ಬಟ್ ಟೇಸ್ಟಾಗೇ ಇರುತ್ತೆ. ಯಾವ್ಯಾವ ರೀತಿ ಸೊಪ್ಪು ಆ್ಯಡ್ ಮಾಡಿದ್ರೂ ಟೇಸ್ಟಾಗಿರುತ್ತೆ. ಬಟ್ ದಂಟನ್ನು ಅವಾಯ್ಡ್ ಮಾಡಿದ್ರೆ ಬೆಟರ್. ನೋಡಿದ್ರಲ್ಲ, ಹಸಿ ಕಾಳನ್ನ ಯೂಸ್ ಮಾಡಿಕೊಂಡು ಇದೊಂದು ರೀತಿಯ ಮೊಸಪ್ಪನ್ನ ಟ್ರೈ ಮಾಡಿ ನೋಡಿದ್ದೀವಿ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿಗೆ ವಿಡಿಯೋ ಬೇಕಾದಲ್ಲಿ. Thank you all.